ನವೆಂಬರ್ ಮೂರನೇ ತಾರೀಕು ಇವತ್ತು. ಸೊ ಇವತ್ತಿಗೆ ನಮ್ಮ ಶುಂಠಿ ಬಂದು ಇನ್ನು ಎರಡು ದಿನ ಆದರೆ ಏಳು ತಿಂಗಳು ಕಂಪ್ಲೀಟ್ ಆಗುತ್ತೆ. ಎಲ್ಲ ಡ್ರೈ ಆಗ್ತಾಯಿದೆ, ಕ್ಲಿಯರ್ ಆಗ್ತಾಯಿದೆ, ಎಲೆಗಳೆಲ್ಲ ಒಣಗ್ತಾ ಇದ್ದಾವೆ. ಇನ್ನು ಒಂದು ತಿಂಗಳಲ್ಲಿ I think ಎಲ್ಲ ಒಂದು ಎಲೆಗಳೇನಿದ್ದಾವೆ ಒಣಗಿ ಒಣಗಿಬಿಟ್ಟು ಬೀಳ್ ಬೀಳ್ಬೋದು. ಆಲ್ಮೋಸ್ಟ್ ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಡ್ರೈ ಆಗ್ತಾ ಬಂದಿದೆ ಎಲೆಗಳೆಲ್ಲ. ಮೊನ್ನೆ ನಂಗೊಬ್ಬರು ಕಾಲ್ ಮಾಡಿ ಕೇಳಿದ್ನಂದರೆ, ಸೊ ಈ ಟೈಮಲ್ಲಿ ನಾವು ಫಂಗಿಸೈಡ್ನ ಸ್ಪ್ರೇ ಕೊಡಬೇಕಾ ಬೇಡವಾ ಅಂತಂದು. ಫಂಗ್ ಫಂಗಿಸೈಡ್ನ ನಾವು ಸ್ಪ್ರೇ ಕೊಡಬೇಕು ಅಂತಂದರೆ ಅದರಲ್ಲಿ ಫಂಗಸ್ನ ಅಟ್ಯಾಕ್ ಇದ್ದರೆ ಮಾತ್ರ ಸ್ಪ್ರೇ ಕೊಡಿ, ಇಲ್ಲಾಂದರೆ ಅದರದ್ದು ಒಂದು ಏನು ಸ್ಪ್ರೇ ಹೊಡೆಯತಕ್ಕಂಥ ಅವಶ್ಯಕತೆ ಇರೋದಿಲ್ಲ ಒಂದು. ಹಾಗೆಯೇ ಇವಾಗ ಏನು ಎಲೆಗಳೆಲ್ಲ ಈ ಥರ ಒಣಗಿ ಬೀಳ್ತಾ ಇದೆಯಲ್ಲ, ಸೊ ಅಲ್ಲಿಗೆ ಇದ್ರದ್ದು ಒಂದು ಲೈಫ್ ಸೈಕಲ್ ಕಂಪ್ಲೀಟ್ ಆಗ್ತದೆ ಅಂತ ಅರ್ಥ. ಇಲ್ಲಿ ನೋಡಿ, ಇವಾಗ ಮತ್ತೆ ಚಿಗುರ್ತಾ ಇದೆ ಯಾವುದೋ ಒಂದಿಷ್ಟು ಜಾಗದಲ್ಲಿ. ಸೊ ಈ ಥರ ಚಿಗುರೋ ಅವಶ್ಯಕತೆ ಇರೋದಿಲ್ಲ. ಏನಕ್ಕಂತಂದರೆ ಗೆಡ್ಡೆಗಳು ಆಲ್ರೆಡಿ ಬಲ್ಕಿಂಗ್ ಸ್ಟೇಜ್ಗೆ ಹೋಗ್ತಾ ಇರುತ್ತೆ. ಸೊ ಈ ಈ ಟೈಮಲ್ಲಿ ನಾವು ಜಾಸ್ತಿ ಗಿಡಗಳನ್ನು ಬೆಳೆಸೋದಕ್ಕಿಂತ ಗಿಡಗಳ ಬೆಳವಣಿಗೆನ ಕುಂಠಿತಗೊಳಿಸಿ ಗೆಡ್ಡೆಗಳ ಸೈಜ್ಗಳು ಚೆನ್ನಾಗೋದಕ್ಕೆ ಏನು ಔಷಧಿ ಬೇಕೋ ಅದನ್ನು ಹೊಡಿಬೇಕು. ಸೊ ನಾನಿವಾಗ ಒಂದು ಲಾಸ್ಟ್ ಟೈಮ್ ಒಂದು ಹತ್ತು ದಿವಸದ ಹಿಂದೆ ಏನು ಸ್ಪ್ರೇ ಕೊಟ್ಟಿದ್ವಲ್ಲ ಅದ್ರ ಬಗ್ಗೆ ನಿಮಗೊಂದು ವಿಡಿಯೋ ಮಾಡಿ ಹಾಕಿದ್ದೆ, ಲಿಯೋಸಿನ್ ಅಂತಂದು. ಅದು ಬಂದುಬಿಟ್ಟು ಬಿ ಎ ಎಸ್ ಎಫ್ನವ್ರದ್ದು. ಸೊ ಆ ಒಂದು ಪ್ರಾಡಕ್ಟ್ನ ನಾನು ಗ್ರೋತ್ ರೆಗ್ಯುಲೇಟರ್ಗೋಸ್ಕರ ಯೂಸ್ ಮಾಡಿದ್ದು. ಇವತ್ತಿಗೆ ಆಲ್ಮೋಸ್ಟ್ ಒಂದು ಸೆವೆನ್ ಮಂತ್ಸ್ ಹತ್ತತ್ರ ಆಯಿತು ನಮ್ಮದು ಕಂಪ್ಲೀಟು. ಮರಿಗಳ ಸಂಖ್ಯೆಗಳು, ಮೊಗ್ಗುಗಳು ಎಲ್ಲ ಚೆನ್ನಾಗಿ ಬಂದಿದೆ ಸಹ. ಶುಂಠಿ ಏನಿದೆ ಇವಾಗ ಈ ಥರ ಕಾಣಿಸ್ತಾ ಇರುತ್ತಲ್ಲ, ಈ ಸಂದರ್ಭದಲ್ಲಿ ಇದೆಲ್ಲ ಮೇಲ್ಗಡೆ ಗಿಡಗಳೆಲ್ಲ ಒಣಗಿ ಬಿದ್ದ ಮೇಲೆ ಒಂದು ಸಲ ಮಣ್ಣನ್ನು ಹಾಕಿಸ್ಬೇಕಾಗತ್ತೆ. ಆವಾಗ ನಮಗೆ ಇದನ್ನು ಏನೋ ಒಂದು ಟೂ ತ್ರೀ ಮಂತ್ಸು ಬಿಸಿಲಲ್ಲಿ ಬಿಸಿಲಿನ ಒಂದು ಬೇಸಿಗೆ ಬೀಳುತ್ತಲ್ಲ ಇನ್ಮೇಲೆ ಚಳಿ ಮತ್ತು ಬಿಸಿಲು, ಆವಾಗ ಅದು ಬಸ್ಟ್ ಆಗದೆ ಇರೋ ಥರ ನಾವು ನೋಡ್ಕೋಬೋದು. ಸೊ ಇಲ್ಲಿ ನೋಡಿ, ಈ ಥರ ಕೆಲವೊಂದು ಬೀಜಗಳೇನು ಸ್ಟಾರ್ಟಿಂಗ್ ಹಾಕ್ಬೇಕಾದ್ರೆ ವೇಸ್ಟ್ ಅಂತ ಸೈಡ್ ಹಾಕಿರ್ತೀವಲ್ಲ, ಇದು ಬಿಸಿಲಿಗೆ ಈ ಥರ ಏನು ಬಸ್ಟ್ ಆಗುತ್ತಲ್ಲ, ಈ ಥರ ಬಸ್ಟ್ ಆಗೋದು ಅವಾಯ್ಡ್ ಮಾಡೋದಕ್ಕೋಸ್ಕರ ಇದಕ್ಕೆ ಕ್ಲೀನಾಗಿ ಮಣ್ಣನ್ನು ಹಾಕಿಸಿ ಈ ಬಡ್ಸ್ಗಳೆಲ್ಲ ಕಾಣಬಾರ್ದು ಸೂರ್ಯನ ಬಿಸಿಲಿಗೆ ಜಾಸ್ತಿ, ಆ ಥರ ಮಣ್ಣು ಹಾಕಿ ದಪ್ಪನಿಗೆ ನೀರು ಹೊಡಿತಾ ಇರಬೇಕು ಮೂರು ದಿವ್ಸಕ್ಕೊಂದ್ಸಲ. ಒಟ್ಟು ಮಾಯ್ಶ್ಚರಲ್ಲಿ ಇರಬೇಕು ಅವನ್ನೆಲ್ಲ ತೇವಾಂಶ ಕೂಡ್ಕೊಂಡು. ಸೊ ಆ ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಡೆಯೂ ಇವಾಗ ಶುಂಠಿ ಕಾಣಿಸ್ತಾ ಇದೆ. ಏನು ಗೊಬ್ಬರಗಳನ್ನೆಲ್ಲ ಕೊಟ್ಟಿದ್ವಿ, ಎಲ್ಲ ವರ್ಕ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಿತ್ತ ಮೇಲೆ ಗೊತ್ತು ಇಳುವರಿ ಎಷ್ಟು ಬರುತ್ತೆ ಅಂತಂದು. ಸೊ ಎಕ್ಸ್ಪೆಕ್ಟೇಷನ್ಸ್ ಏನು ಇಟ್ಕೋಬಾರ್ದು, ನಮ್ಮದು ಎಷ್ಟು ಎಕ್ಸ್ ಇಷ್ಟು ಇಳುವರಿ ಬರುತ್ತೆ ಅಂತಂದು. ಯಾಕೆಂದರೆ ಒಳಗೆ ಏನಾಗ್ತಿರುತ್ತಂತ ಯಾರೂ ನೋಡಿರೋದಿಲ್ಲ ಹೋಗಿ. ಸೊ ನಮ್ಮ ಕೆಲಸ ಎಲ್ಲ ಶ್ರದ್ಧೆಯಿಂದ ಮಾಡಿದ್ದೀವಿ. ಇಲ್ಲಿಂದ ನನಗೆ ಇನ್ನೂ ತ್ರೀ ಮಂತ್ಸ್ ಟೈಮ್ ಇದೆ ಕೀಳೋದಕ್ಕೆ. ಸೊ ಅಲ್ಲಿವರೆಗೂ ಎಷ್ಟಾಗುತ್ತೆ ಅಷ್ಟು ಸೇಫಲ್ಲಿ ನೋಡ್ಕೋಬೇಕು ಒಂದು. ಇನ್ನು ಕೆಲವ್ರಿಗೆ ಏನು ಡೌಟ್ಸ್ ಅಂತಂದರೆ, ಇದು ಎಷ್ಟು ತಿಂಗಳಲ್ಲಿ ನಾವು ಕಿತ್ತು ಮಾರಿಬಿಡಬೇಕು ಅನ್ನೋದು. ಸೊ ರೆಗೋಡಿ ಬಂದ್ಬಿಟ್ಟು ಇದು ಸ್ವಲ್ಪ ಸ್ಮೂತು. ಸೊ ಹಾಗಾಗಿ ಜಾಸ್ತಿ ನೀವು ವೆಯ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದಷ್ಟು ಜನವರಿ ಫೆಬ್ರವರಿಲಿ ಕಿತ್ತುಬಿಡಿ. ಹಿಮಾಚಲ್ ಅಥವಾ ಮಹಿಮಾ ಇತ್ತು ಅಂದರೆ ನೀವು ಬೇಕಂದರೆ ನೆಕ್ಸ್ಟ್ ಇದು ಇಯರ್ ತನಕ ವೆಯ್ಟ್ ಮಾಡ್ಬೋದು, ಇನ್ನೂ ಒಂದು ಸಿಕ್ಸ್ ಮಂತು. ದಿನಗಳು ಕಳೆಯೋದೇ ಗೊತ್ತಾಗಲ್ಲ ಈ ಶುಂಠಿ ಬೆಳೀತಾ ಇದ್ದರೆ. ಸೊ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಪ್ರತಿಯೊಂದು ವೀಡಿಯೋಸ್ಗಳನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತಾನೆ ಬಂದಿದ್ದೀನಿ. ಇದರ ಉದ್ದೇಶ ಏನಂತಂದರೆ, ರೈತರುಗಳು ತಮ್ಮ ಒಂದು ಜಮೀನಿನಲ್ಲಿ ಯಾವ ಥರ ನಾವು ಗಿಡಗಳನ್ನು ಬೆಳೆಸಬೇಕು, ಯಾವ ಹಂತದಲ್ಲಿ ಏನು ಸ್ಪ್ರೇಗಳನ್ನು ಕೊಡಬೇಕು, ಅದರಿಂದ ಏನು ಲಾಭ.